ಮತ್ತೊಂದು ಮಂಡ್ಯದಲ್ಲಿ ಒಂದು ಪ್ರಕರಣ ಬೆಳಕು ಬಂದಿದೆ ಸರ್ಕಾರಿ ಅಂದ್ರೆ ವೆಂಕಟೇಶ್ ಅಂತ ಹೇಳಿ ಒಬ್ಬ ಮುಖ್ಯಮಂತ್ರಿಗಳ ಒಂದು ಸಿಗ್ನೇಚರ್ ಲೆಟ್ರೆಡ್ ಅರೆಸ್ಟ್ ಮಾಡಿದೆ ತನಿಖೆ ಸೀರಿಯಸ್ ಅರೆಸ್ಟ್ ಮಾಡಿದಾಗ ತನಿಖೆ ಆಗಲ್ಲ ಹಂಡ್ರೆಡ್ ಪರ್ಸೆಂಟ್ ಅರೆಸ್ಟ್ ಆಗಿದೆ ತನಿಖೆ ಆಗುತ್ತೆ ಮತ್ತೆ ಇನ್ನೊಂದು ಸರ ನೀವು ಮೊನ್ನೆ ಸಭೆಯಲ್ಲಿ ಕೂಡ ಒಂದು ಸ್ವಲ್ಪ ಅಸಮಾಧಾನ ವ್ಯಕ್ತಪಡಿಸಿದರೆ ಮಂಡ್ಯದಲ್ಲಿ ಎಸ್ ಪಿ ಅವರಿಗೆ ಡೈರೆಕ್ಷನ್ ಕೊಟ್ಟಿದ್ದೆ ಖಂಡಿತ ನಾನು ಐ ಜಿಗೂ ಮಾತಾಡಿದ್ದೀನಿ ಎಸ್ ಪಿಗೂ ಮಾತಾಡಿದ್ದೀನಿ ಎಲ್ಲ ಪೊಲೀಸ್ನರು ಇದ್ರ ಬಗ್ಗೆ ಹೆಚ್ಚಿನ ಗಮನ ಗಂಭೀರವಾಗಿ ತಗೋಬೇಕು ಯಾವುದೇ ಈ ಇಲ್ಲಿಗಲ್ ಆಕ್ಟಿವಿಟೀಸು ಗಾಂಜಾ ಇರ್ಬೋದು ಇಸ್ಪಿಟ್ ಇರ್ಬೋದು ಗೊತ್ತಿದೆ ಬೆಂಗಳೂರಿಂದ ರೂರಲ್ಲಿಂದ ಬಂದು ಇಲ್ಲೆಲ್ಲ ಅಲ್ಲೆಲ್ಲೇ ಕ್ಯಾಂಪ್ ಹಾಕಿದ್ದಾರೆ ಬಸರಾಳು ನಮ್ಮ ದೇವಲಾಪರ ಕಾಡೊಳಗೆ ಅಂತ ಹೇಳಿದರೆ ನಮ್ಮ ಪೊಲೀಸ್ನವ್ರಿಗೆ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ ಇಲ್ಲೇ ಅವ್ರ ಮೇಲೆ ಕ್ರಮ ಆಗುತ್ತೆ ಸರ್ ಯಾವ ಥರ ಆಗಿದೆ ಅಂದರೆ ಶಾಲೆಗಳ ಆವರಣ ಮತ್ತು ಜನಪಡಿ ಪ್ರದೇಶಗಳಲ್ಲಿ ಅಲ್ಲಲ್ಲಿ ಕೂತು ಗಾ ಹುಡುಗರು ಈ ಗಾಂಜಾ ಸೇವನೆ ಮಾಡೋ ಅಭ್ಯಾಸ ಇದೆಲ್ಲ ಈಗ ನಾನು ಈ ಥರ ಘಟನೆಗಳು ನಡೆಯೋದೇ ಇಲ್ಲ ನಡೆದೇ ಇಲ್ಲ ಅಂತ ವಾದ ಮಾಡೋಕ್ಕೆ ಹೋಗಲ್ಲ ಇದು ಎಷ್ಟೇ ಕಾನೂನನ್ನೆಲ್ಲ ನಾವು ಟೈಟ್ ಮಾಡಿದ್ರು ಸಹ ಅಲ್ಲಿ ಇಲ್ಲಿ ನಡೀತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ ಆದರೆ ಹಂಗಂತೇಳಿ ನಾವು ಸುಮ್ಮನೆ ಕೂತ್ಲಿಕ್ಕೆ ಆಗಲ್ಲ ಬಹಳ ಗಂಭೀರವಾಗಿ ತೊಗೊಳೋಕ್ಕೆ ಕೇಳಿದೀವಿ ಸೀರಿಯಸ್ಸಾಗಿ ಮಾಡ್ತೀವಿ ನಿನ್ನೆ ಕ್ಯಾಬಿನೆಟಲ್ಲಿ ಸುದೀರ್ಘವಾಗಿ ಚರ್ಚೆ ಆಗಿದೆ ಮುಖ್ಯಮಂತ್ರಿಗಳು ನಮ್ಮ ಕಂದಾಯ ಸಚಿವರ ಎಲ್ಲ ವರದಿಯನ್ನು ತಗೊಂಡು ಅಂತಿಮವಾಗಿ ಒಂದು ಸುದೀರ್ಘವಾಗಿ ಎಲ್ಲ ಮಂತ್ರಿಗಳು ಚರ್ಚೆ ಮಾಡಿ ಒಂದು ಭಾಗವಹಿಸಿದೆ ಸೂಚನೆ ಕೊಟ್ಟಿದ್ದಾರೆ ಸೊ ಕೆಲವು ಅವರ ಬೇಡಿಕೆಗಳನ್ನ ಯಾವ್ಯಾವುದನ್ನು ಈಡೇರಿಸಲಿಕ್ಕಾಗತ್ತೆ ಅದನ್ನು ಈಡೇರಿಸಲಿಕ್ಕೂ ಸಹ ಒಪ್ಕೊಂಡಿದ್ದಾರೆ ಸೊ ಅವ್ರನ್ನ ಕರೆದು ಮಾತಾಡಲಿಕ್ಕೆ ಈಗಾಗಲೇ ತೀರ್ಮಾನ ಆಗಿದೆ ಅದನ್ನು ಮಾಡದೇ ಕಾನೂನು ಬದ್ಧುವ ಕ್ರಮ ಅಂದರೆ ಸರ್ ಇಷ್ಟು ದಿವಸ ಅವರು ನಿರಂತರ ಪ್ರತಿಭಟನೆ ಕೂತಿದ್ರು ಇಂದಿನಿಂದ ಅವರು ಮನೇಲಿ ಕೂರೋ ಒಂದು ಪ್ರತಿಭಟನೆ ನೋಡಿರಿ ಸರ್ಕಾರದ ನೌಕರಿಗಳಿಗೆ ಈ ಥರದ ಪ್ರತಿಭಟನೆ ಮಾಡೋಕ್ಕೆ ಅವಕಾಶ ಇಲ್ಲ ಮಾಡಬಾ ಕೇಳ ಪ್ರತಿಭಟನೆ ಮಾಡೋಕ್ಕೆ ಅವಕಾಶ ಇಲ್ಲ ಆದರೆ ಮ ಸೊ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸ್ವಲ್ಪ ಕಾನೂನನ್ನು ಬಿಟ್ಟು ಮಾಡಿದಾಗ ಸಹಿಸೋ ಅಷ್ಟು ಮಟ್ಟಿಗೆ ಸಹಿಸ್ಬೋದು ಸರ್ಕಾರ ಅದಕ್ಕಿಂತ ಜಾಸ್ತಿ ಸಹಿಸೋಕ್ಕಾಗಲ್ಲ ಅವ್ರದ್ದು ಏನು ಬೇಡಿಕೆ ಇದೆ ನಿಜವಾದಂಥ ಬೇಡಿಕೆನ ಈಡೇರಿಸ್ತಕ್ಕಂಥದಕ್ಕೆ ಸರ್ಕಾರ ಮತ್ತು ಇಲಾಖೆ ಮತ್ತು ಮಂತ್ರಿಗಳು ಕೃಷ್ಣ ಬೇರೆಗೌಡರು ನೆನ್ನೆ ಮುಖ್ಯಮಂತ್ರಿಯವರ ಹತ್ರ ಚರ್ಚೆ ಮಾಡಿದ್ದಾರೆ ಎಲ್ಲವೂ ಸೊರೋಗುತ್ತೆ ಅಂತ ನಾನು ಕಂಡಿದ್ದೀನಿ ಬಿಜೆಪಿ ಸರ್ಕಾರ ಇದ್ದಾಗ ಅವ್ರಿಗೆ ಏನು ಮಾತಾಡ್ತಾರ್ರಿ ಏನು ಮಾತಾಡ್ತಾರೆ ಅಂತ ಗೊತ್ತಿಲ್ಲ ಈ ಯಾರ್ಯಾರು ಬಿ ಜೆ ಪಿ ಮಾಡಿದರು ಅದಕ್ಕೆ ಸುಮ್ಮನೆ ಓಪನ್ ಮಾಡ್ಕೊಂಡು ಹೋಗ್ಬಿಟ್ರೆ ಅದಕ್ಕೆ ಏನಾರು ಒಂದು ಹಿಂದೆ ಮುಂದೆ ಕನ್ಸ್ಟ್ರಕ್ಟಿಕ್ ಆಗಿ ಕೂಡ ಹಣ ಕೊಟ್ಟಿದ್ದಾರಾ ಅಥವಾ ಅದಕ್ಕೆ ಸ್ಟಾಪ್ ಇದೆಯಾ ಏನೂ ಇಲ್ಲ ಮೈಸೂರು ಮಂಡ್ಯ ಯೂನಿವರ್ಸಿಟಿ ಪರಿಸ್ಥಿತಿ ಏನು ಅಂತ ನೀವು ಹೋಗಿ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಎಲ್ಲ ತೊಗೊಂಡು ಕೊಡಿ ಸೊ ಅದರ ಬಗ್ಗೆ ತನಿಖೆ ಈಗ ಸಬ್ ಕಮಿಟಿ ಮಾಡಿದೆ ಕೆಲವ್ರ ಅಭಿಪ್ರಾಯ ಮೈಸೂರು ಯೂನಿವರ್ಸಿಟಿನೇ ಒಂದು ಎಮ್ ಎ ಸೀಟೇ ಇರಲ್ಲ ಔಟ್ ಆಫ್ ಮೈಸೂರು ಯೂನಿವರ್ಸಿಟಿ ಎರಡು ಸೀಟ್ ಕೊಡ್ತಾರಂತೆ ಮಂಡ್ಯಕ್ಕೆ ಸೀಟೇ ಸಿಗಲ್ಲ ಮಕ್ಳಿಗೆ ಓದೋಕ್ಕೆ ಮೈಸೂರು ಯೂನಿವರ್ಸಿಟಿನಲ್ಲಿ ಹಲವಾರು ಸಮಸ್ಯೆಗಳನ್ನ ಒಂದು ಕಡೆಯಿಂದ ತೊಡ್ಕೊತಾರೆ ಇವರು ರಾಜಕೀಯ ಬೆರೆಸೋಕ್ಕೆ ಇವರು ಓಡಾಡ್ತಾರೆ ಸೊ ನನಗೆ ಪ್ರಾರಂಭದಲ್ಲಿ ಮಂಡ್ಯ ಯೂನಿವರ್ಸಿಟಿ ಚಾಮರಾಜನಗರ ಯೂನಿವರ್ಸಿಟಿ ಇದೆಲ್ಲನೂ ಮುಚ್ಚಬೇಕು ಮೈಸೂರಿಗೆ ಸೇರಿಸ್ಬೇಕು ಅಂತ ಭಾಳ ಜನ ಅರ್ಜಿ ಕೊಡ್ತಿದ್ರು ಸಿ ಎಮ್ಗೆ ಇದನ್ನೆಲ್ಲ ನಾವು ಏಕಾಏಕಿ ತೀರ್ಮಾನ ಮಾಡ್ಕೊಳ್ಳೋದು ಬೇಡ ಅಂತ ಉಪಮುಖ್ಯಮಂತ್ರಿ ಅಧ್ಯಕ್ಷದ ಸಬ್ ಕಮಿಟಿ ಮಾಡಿದೀವಿ ಮುಖ್ಯಮಂತ್ರಿಯವರು ಅದು ಸಬ್ ಕಮಿಟಿ ತೀರ್ಮಾನ ಇನ್ನೂ ಕ್ಯಾಬಿನೆಟ್ ಬಂದಿಲ್ಲ ಬರೋದಕ್ಕೆ ಮೊದಲೇ ರಾಜಕಾರಣ ಬೆರೆಸ್ತಾರೆ ಏನು ಒಂದು ನೋಡೋಣ ನಾವೇನು ಈ ಬೊಮ್ಮಾಯಿ ಎರಡು ಕೋಟಿ ಮೂರು ಕೋಟಿ ಬೊಮ್ಮ ಯಾಕೆ ಮಾಡ್ಲಿವಂತೆ ಏನೇನು ಸಮಸ್ಯೆ ಇದೆ ಎಷ್ಟು ಜನಕ್ಕೆ ಮಕ್ಕಳಿಗೆ ಸಂಬಳ ಇಲ್ಲ ಗೊತ್ತಲ್ವ ನಿಮಗೆ ಅದನ್ನೆಲ್ಲ ಯಾಕೆ ಒಂದು ಬೊಮ್ಮಾಯಿ ಪಾಪ ಮಾತಾಡೋಕ್ಕೇನು ರೀ ಮಾತನಾಡ್ತಾರೆ ಮಾಜಿ ಮುಖ್ಯಮಂತ್ರಿಗಳು ಹೊರಗಡೆ ಬಂದಾಗ ಮಾತಾಡೋದು ಬೇರೆ ಅಧಿಕಾರದಲ್ಲಿದ್ದಾಗ ಮಾತಾಡೋದು ಬೇರೆ ನಮಗೂ ಮುಚ್ಚಬೇಕು ಅಂತ ಆಸೆ ಇಲ್ಲ ಈಗ ನಮ್ಮ ರವಿಯೂ ಅಲ್ಲೇ ಇರಬೇಕು ಅಂತಾರೆ ಬಟ್ ಅದನ್ನ ನಮಗೆ ಪ್ರಾಬ್ಲಮ್ ಏನಿದೆ ಅಂತ ಚರ್ಚೆ ಮಾಡಿ ಅಂತಿಮವಾಗಿ ಕ್ಯಾಬಿನೆಟ್ ಬಂದಾಗ ತೀರ್ಮಾನ ಬಿ ಸಿಬಿಐ ಕೇಳಿದ್ರಲ್ಲ ಹೈಕೋರ್ಟ್ ತೀರ್ಮಾನ ಕೊಡ್ತಲ್ಲ ಇದು ಅವಶ್ಯಕತೆ ಇಲ್ಲ ಅಂತ ಅದ್ಯಾರ ಯಾರ ಇದೆಯಂತೆ ಕಾನ್ಸ್ಟಿಟ್ಯೂಷನ್ ಅರ್ಜಿನ ಇದೆಯೋ ಯಾವ್ದಾರ ಪಕ್ಷದ ಅಂಡರಲ್ಲಿ ಯಾವ್ದು ಅಂಡ್ರಲ್ಲಿ ಇದೆಯಪ್ಪ ಹೈಕೋರ್ಟ್ ಕಾನ್ಸ್ಟಿಟ್ಯೂಷನ್ ಅಡಿನಲ್ಲಿ ತಾನೆ ನಾವೆಲ್ಲ ನ್ಯಾಯಾಲಯಕ್ಕೆ ಬದ್ಧವಾಗಿದ್ದೀವಿ ತಾನೇ ಈಗ ಸುಪ್ರೀಂ ಕೋರ್ಟುಗೆ ಕೆ ಸಿ ಬಿ ಐಗೆ ಹೋಗ್ಬೇಕು ಅಂತ ಹೋಗಿದ್ರಲ್ಲ ಅದನ್ನು ರಿಜೆಕ್ಟ್ ಮಾಡ್ತಾನೆ ಬೇಡ ಅಂತ ಏನರ್ಥ ಅವಶ್ಯಕತೆ ಇಲ್ಲ ಅಂತ ಇದೆಲ್ಲ ಗೊತ್ತಿರೋ ಸತ್ಯ ರಾಜಕೀಯ ಪ್ರೇರಿತ ಅಂತ ಅದೇ ಅದನ್ನು ಮಾಡಿದ್ರೆ ಅದು ಬಿ ಜೆ ಪಿ ಅವರ ಅಂಡರ್ಲ್ಲಿದೆ ಅದಕ್ಕೆ ಮಾಡಿಸ್ತೀವಿ ಅಂತ ಅನ್ನಬೇಕು ಅದನ್ನೂ ಮಾಡಿದ್ರು ನಾವು ಸತ್ಯದಿಂದ ಹೊರಗಡೆ ಬರ್ತೀವಿ ಅದರಿಂದ ಏನೂ ತೊಂದರೆ ಇಲ್ಲ ಅವ್ರಿಗೆ ಕಾಂಗ್ರೆಸ್ನ ಸರ್ಕಾರದ ಮೇಲೆ ಕಣ್ಣು ಸೊ ಬಿ ಜೆ ಅವರಿಗೆ ರಾಜಕೀಯ ಪ್ರೇರಿತವಾದಂಥ ಸಿದ್ದರಾಮಯ್ಯನವರು ಯಾವುದರಲ್ಲೂ ಎಲ್ಲೂ ಸಿಕ್ಕಿಲ್ಲ ಏನಾದ್ರೂ ಹುಡುಕ್ಬೇಕಂತ ಹುಡುಕ್ತಾರೆ ಏನು ಇಲ್ಲದೆ ಇರೋದನ್ನ ಹುಡುಕರ್ ಏನು ಸಿಕ್ಕುತ್ತೆ ಇಡಿನಲ್ಲೂ ಸಿಕ್ಕಲ್ಲ ಸಿ ಬಿ ಐನಲ್ಲೂ ಸಿಗಲ್ಲ ಲೋಕಾಯುಕ್ತರು ಸಿಗಲ್ಲ ಬಿಡಿ ಸರ್ ಗೃಹಲಕ್ಷ್ಮಿದು ನಿಮ್ಮದೇ ಪಕ್ಷದ ಶಾಸಕ ವಸಂತಪ್ಪ ಅಂತಿದ್ರಲ್ಲ ಅವ್ರು ಹೇಳ್ತಿದ್ರೆ ಯುಗಾದಿ ಕಂತೆ ಕಂತೆ ಹಣ ಬರುತ್ತೆ ಅಂತ ಅವ್ರಿಗೆ ಬರುತ್ತೆ ನಾಲ್ಕು ತಿಂಗಳು ಒಟ್ಟಿಗೆ ಬರುತ್ತೆ ಅಂತ ಹೇಳಿ ಆಡು ಭಾಷೆಯಲ್ಲಿ ಹೇಳೋ ಅದ್ ನೀವು ಹೇಳಿದ್ರಿ ಯಾವ ಎರಡು ತಿಂಗಳು ಮೂರು ತಿಂಗಳು ನಿಂತಾಗ್ಲೂ ಕಂಟಿನ್ಯೂಸ್ ಆಗಿ ಬರುತ್ತೆ ಯಾವ್ದು ಇಲ್ಲ ಸರ್ ರೈತರೊಂದಿಗೆ ಒಂದಷ್ಟು ಚರ್ಚೆ ಮಾಡಿದ್ರಿ ನೀವು ಮೈಸೂಗರ್ ವಿಚಾರವಾಗಿ ಅಲ್ಲಿ ಒಂದು ಗೊಂದಲ ಇದೆ ಏನಂತಂದ್ರೆ ಕಳೆದ ಬಾರಿ ಕಳೆದ ಆಳದ ಮಂಡಳಿ ಏನು ಓಯರ್ ಆಗಿತ್ತು ಲೋಕಾಯುಕ್ತ ಆರ್ಡರ್ ಕೊಟ್ಟಿತ್ತು ಅವ್ರು ಆಸ್ತಿ ಜಪ್ತಿ ಮಾಡಿ ಅಂತ ಆದರೆ ಆಡಳಿತ ಮಂಡಳಿ ಸಿವಿಲಲ್ಲಿ ದಾವೆ ಊಡಿಲ್ಲ ಅವ್ರು ಸ್ಟೇ ತಗೊಂಡಿದ್ದಾರೆ ಯಾಕೆ ನಿರಾಸಕ್ತಿನಾ ಅಂತ ಇಲ್ಲ ಅದೇನಿದೆ ನೋಡ್ಬಿಟ್ಟು ಮಾಡೋಕ್ಕೆ ಹೇಳ್ತೀನಿ ಖಂಡಿತ ನ್ಯಾಯಾಲಯ